ಇತ್ತೀಚಿನ ದಿ‌ನಗಳಲ್ಲಿ ಪೊಲೀಸರ ಕೆಲಸದಲ್ಲಿ ಹೆಚ್ಚು ಒತ್ತಡ ಬರ್ತಾ ಇದೆ. ಆದರೂ ಪೊಲೀಸರು ಕ್ರೀಡಾ ಸ್ಫೂರ್ತಿ ಬೆಳೆಸಿಕೊಳ್ಬೇಕು ಅಂತ ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಮಂಗಳವಾರ ಜಿಲ್ಲಾ ಪೊಲೀಸ್ ಕ್ರೀಡಾಂಗಣದಲ್ಲಿ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟ ಉದ್ಘಾಟಿಸಿ ಮಾತನಾಡಿದ್ರು. ಪೊಲೀಸ್ ಇಲಾಖೆಯಲ್ಲಿ ಕ್ರೀಡಾ ಚಟುವಟಿಕೆಯಲ್ಲಿ ಭಾಗವಹಿಸುತ್ತಿದ್ದಾರೆ. ಫುಟ್ಬಾಲ್, ಕ್ರಿಕೆಟ್ ಪಂದ್ಯಾವಳಿಗಳಲ್ಲಿ ನಮ್ಮ ಇಲಾಖೆಯಲ್ಲಿ ಸಾಕಷ್ಟು ಪ್ರತಿಭಾವಂತರು ಇದ್ದಾರೆ. ಪೊಲೀಸ್ ಕ್ರೀಡಾಪಟುಗಳಿಗೆ ಉತ್ಸಾಹ ನೀಡಬೇಕು. ಪೊಲೀಸ್ ಇಲಾಖೆಯಲ್ಲಿ ಹೆಚ್ಚು ಕೆಲಸದ ಒತ್ತಡ ಬರುತ್ತೆ. ವರ್ಷಕ್ಕೆ ಒಂದು ಬಾರಿ ನಾವು ಕ್ರೀಡಾ ಚಟುವಟಿಕೆಯಲ್ಲಿ ಭಾಗವಹಿಸ್ತಾ ಇರುವುದು ಸಂತೋಷದ ಸಂಗತಿ ಎಂದರು.
ಇದೆ. ಫಸ್ಟ್ ಬರೀ ಒಂದು ನಾನು ಹೇಳ್ತೀನಿ, ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಮೊದಲು ಇಂದ ನಮ್ಮ ಹತ್ರ ಒಂದು ಬಹಳ ರಿಚ್ ಟ್ರೆಡಿಷನ್ ಇದೆ. ಈ ಸ್ಪೋರ್ಟ್ಸ್ ಆಕ್ಟಿವಿಟಿದಲ್ಲಿ ಬಹಳ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೇವೆ. ಮೊದಲು ಸ್ಟೇಟ್ ಲೆವೆಲ್ ಕೂಡ ನಮ್ಮ ಹತ್ರ ಬಹಳ ಸ್ಟ್ರಾಂಗ್ ಸ್ಟ್ರಾಂಗ್ ಟೀಮ್ಸ್ ಇದ್ದಾವೆ. ಅದು ಹಾಕಿ ಆಗಿರ್ಬಹುದು, ಫುಟ್ಬಾಲ್ ಆಗಿರ್ಬಹುದು, ಬೇರೆ ಬೇರೆ ಸ್ಪೋರ್ಟ್ ಆಕ್ಟಿವಿಟೀಸ್ ಅಲ್ಲಿ ನಮ್ಮ ಹತ್ರ ಬಹಳ ಸ್ಟ್ರಾಂಗ್ ಟೀಮ್ ಇತ್ತು ಮೊದಲು. ಆದ್ರೂ ನಾವು ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಬಗ್ಗೆ ಮತ್ತೆ ಇನ್ನೊಂದ್ಸತಿ ನಾವು ಈ ತರ ಪ್ರಯತ್ನ ನಾವು ಕೊಡ್ಬೇಕು, ನಾವು ಪ್ರಮೋಟ್ ಮಾಡ್ಬೇಕು. ಒಂದು ಪಾರ್ಟಿಸಿಪೆಂಟ್ಸ್ಗೆ ಒಂದು ನಾನು ಹೇಳ್ತೀನಿ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವಾಗಲೂ ಪ್ರತಿ ದಿವಸ ನಮ್ಗೆ ಜಾಸ್ತಿ ಟೆನ್ಷನ್ ಬರ್ತಾ ಇದೆ, ನಮ್ಗೆ ಜಾಸ್ತಿ ಪ್ರೆಷರ್ ಬರ್ತಾ ಇದೆ. ವರ್ಷದಲ್ಲಿ ನಮ್ಗೆ ಬರೀ ಇದು ಒಂದ್ ಸತಿ ನಮ್ಗೆ ಈ ತರ ಅವಕಾಶ ಸಿಗ್ತಾ ಇದೆ. ನಾವು ಜೊತೆಗೆ ಸೇರ್ಕೊಂಡು ನಾವು ಯಾವ್ದು ಸ್ಪೋರ್ಟ್ಸ್ ಆಡ್ತೀವಿ, ಪಾರ್ಟಿಸಿಪೇಟ್ ಮಾಡ್ತೀವಿ, we can enjoy. ಮತ್ತೆ ಇದರಲ್ಲಿ ನಮ್ಮ ಯೂನಿಟಿ ಕೂಡ ಅದು ಏನು ಜಾಸ್ತಿ ಆಗ್ಬೇಕು. ಬೆಳಗಾಂ ಜಿಲ್ಲೆದಲ್ಲಿ ಎಸ್ಪೆಷಲಿ ಬಹಳ ದೊಡ್ಡ ಜಿಲ್ಲಾ ಇದೆ. ಒಂದು ಸ್ಟೇಷನ್ ಇಂದ ಒಂದು ಸ್ಟೇಷನ್ಗೆ ಬಹಳ ದೂರ ಇದೆ. ಬಹುಶಃ ಬಹಳ ಟೈಮ್ ನಂತರ ನೀವು ನಿಮ್ಮ ಬ್ಯಾಚ್ ಮೇಟ್ ನೀವು ಈ ಟೈಮ್ದಲ್ಲಿ ನೀವು ಸಿಗ್ತಾ ಇದ್ದೀರಿ. ಬಹಳ ದಿವಸ ನಂತರ ನಿಮ್ಮ ಫ್ರೆಂಡ್ಸ್ ನೀವು ಸಿಗ್ತಾ ಇದ್ದೀರಿ. So it is a very happy occasion. So ಇದರಿಂದ ನಮ್ಗೆ ಒಂದು ಮುಖ್ಯ ಏನಿದೆ, we should become more united. ಈಗ ನೀವೆಲ್ಲ ಸೇರ್ಕೊಂಡು ಈಗ ಅದ್ರ ಜೊತೆಗೆ ನೀವು ಪಾರ್ಟಿಸಿಪೇಟ್ ಮಾಡ್ತೀರಿ ಬೇರೆ ಬೇರೆ ಸ್ಪೋರ್ಟ್ಸ್ ಅಲ್ಲಿ. ಇದರಿಂದ ಅದರ ಮೇನ್ ಉದ್ದೇಶ ಏನಿದೆ, you should be more united. ಈಗ ನೀವು ಪೊಲೀಸ್ ಸೇವಾದಲ್ಲಿ ಜೊತೆಗೆ ಕೆಲಸ ಮಾಡ್ತಾ ಇದ್ರಿ, ಪೊಲೀಸ್ ಇದು ಬೆಳಗಾವಿ ಜಿಲ್ಲಾ ಪೊಲೀಸ್ ಟೀಮ್ ಇದ್ರಿ. ಸೊ ಇದರಿಂದ you should try to become more united. ಮತ್ತೆ ಜೊತೆಯಲ್ಲಿ you should also enjoy this sporting event.
ಮತ್ತೆ ಇದರಲ್ಲಿ ಕೂಡ ನಿಮ್ಗೆ ಒಂದು ಯೋಚನೆ ಬಹಳ ಬೇಕು, how to maintain your physical fitness. ಈಗ ನೀವು ಈ ಸ್ಪೋರ್ಟ್ಸ್ಗೆ ನೀವು ಬಂದಿದ್ರಿ, ನೀವು ಪಾರ್ಟಿಸಿಪೇಟ್ ಮಾಡ್ತೀರಿ. ಈಗ ಬಹುಶಃ ಬೇರೆ ಟೈಮ್ದಲ್ಲಿ ನೀವು ಯಾವುದೇ ಎಕ್ಸರ್ಸೈಸ್ ಮಾಡ್ತಾ ಇಲ್ಲ. ನಾನು ಹೇಳ್ತೀನಿ ನಿಮ್ಗೆ, ಬೈ ಈವ್ನಿಂಗ್ ರಾತ್ರಿ ನಿಮ್ಗೆ ಬಹಳ ನೋವು, ಬಹಳ ಬಾಡಿ ನೋವು ಆಗ್ತಾ ಇದೆ. ಸೊ I hope ಈಗ ಪ್ರತಿ ಸ್ಟೇಷನ್ ಇಂದ ಯಾರು ಬಹಳ ಫಿಸಿಕಲಿ ಫಿಟ್ ಇದ್ರಿ, they have send you. ಮತ್ತೆ ಬೇರೆಯವರಿಗೆ ಕೂಡ ಇದು ಮೆಸೇಜ್ ಹೋಗ್ಬೇಕು, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ಬೇಕಿದ್ರೆ ಯಾವಾಗಲೂ ಬಹಳ ಫಿಟ್ ಆಗ್ಬೇಕು. So I would like to congratulate the organizers, the Superintendent of Police of Belagavi District, two Additional Superintendent of Belagavi District, all the retired police officers, and all the media friends of ours who are here. So
ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾ ಚಟುವಟಿಕೆಯಲ್ಲಿ ಭಾಗಿಯಾಗೋದ್ರಿಂದ ಒತ್ತಡ ಕಡಿಮೆಯಾಗುತ್ತೆ. ಬೆಳಗಾವಿ ಜಿಲ್ಲೆ ದೊಡ್ಡ ಜಿಲ್ಲೆಯಾಗಿದೆ. ಒಂದು ಠಾಣೆಯಿಂದ ಮತ್ತೊಂದು ಠಾಣೆ ದೂರ ಇದೆ. ಪ್ರತಿ ಠಾಣೆಯಿಂದ ಕ್ರೀಡೆಯಲ್ಲಿ ಪ್ರತಿಭಾವಂತರಿದ್ದಾರೆ. ಅವರು ಸದೃಢವಾಗಿರಬೇಕು ಎಂದು ಕರೆ ನೀಡಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ವಿನೋದ್ ಕೊಲ್ಕಾರ್, KNN Kannada, Belagavi.